ಕೇಳಿ ಬಂದಿದೆ.
ನೋಡಿ, ಇದಕ್ಕೆಲ್ಲ ಒಂದೇ ಉತ್ತರ ಕೊಡೋದು. ಯಾವುದೇ ಥರದ ಇಂಥ ಸಂದರ್ಭದಲ್ಲಿ ಗಲಾಟೆ ಇರ್ಬೋದು, ಇಲ್ಲ ಇಂಥ ಸಂದರ್ಭದಲ್ಲಿ ಕಾನೂನಿದೆ, ಕಾನೂನು ನೋಡ್ಕೊಳ್ತದೆ. ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ. ಕಾನೂನಿನ ವ್ಯಾಪ್ತಿಯಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆಲ್ಲರಿಗೂ ಶಿಕ್ಷೆ ಆಗಬೇಕು ಅಂತ ಅಷ್ಟು ಕೇಳ್ಬೋದು. ಅದನ್ನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾ ಇದ್ದಾರೆ, ಡಿ.ಕೆ. ಶಿವಕುಮಾರ್ ಸಾಹೇಬರು ಹೇಳ್ತಾ ಇದ್ದಾರೆ. ಫ್ರಸ್ಟ್ರೇಷನ್ ಆನ್ ಅಪೋಸಿಷನ್ ಪಾರ್ಟಿ ಎದ್ದು ಕಾಣಿಸ್ತಾ ಇದೆ. They are trying to ಅದರಿಂದ ತಪ್ಸ್ಕೊಂಡು ಹೋಗತಕ್ಕಂಥ ಒಂದು ಇದು ಕಾಣಿಸ್ತಾ ಇದೆ. ಜನರು ಸೂಕ್ಷ್ಮವಾಗಿ ನೋಡೋದ್ರಿಂದ best thing is to avoid. ಈಗ ಬಿಟ್ಬಿಡಿ ಅದನ್ನು.
ಅಂದ್ರೆ ಅಲ್ಲ ಸರ್, ಈಗ ಸೂಕ್ಷ್ಮವಾದಂತಹ ವಿಚಾರಗಳು ರಾಜಕೀಯಕರಣಗೊಳ್ತಾ ಇರುವಂತದ್ದು ಸಂತ್ರಸ್ತರಿಗೆ ಎಲ್ಲೋ ಒಂದ್ ಕಡೆ ನ್ಯಾಯ ಸಿಗಲ್ಲ ಅನ್ನೋದಾಗ್ತಾ ಇಲ್ವಾ ಅಂತ?
ನೋ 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 ನೋ, ಸಂತ್ರಸ್ತರಿಗೆ ನ್ಯಾಯ ಕೊಡ್ತಕ್ಕಂಥದ್ದನ್ನು ನಮ್ಮ ಸರ್ಕಾರ 100ಕ್ಕೆ 100 ಗ್ಯಾರಂಟಿ, ಆ ಮಾತನ್ನು ನಾವು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಅದನ್ನು ತಿರುಚತಕ್ಕಂಥದ್ದು, ಮಾಧ್ಯಮದ ಮೂಲಕ ಅದನ್ನು ಪೊಲಿಟಿಸೈಸ್ ಮಾಡ್ತಕ್ಕಂಥದ್ದು ಏನಿದೆ ಅದನ್ನು ನಾನು 100% ಖಂಡನೆ ಮಾಡ್ತೀನಿ. ನಾವು ಯಾರೂ ಕೂಡ ರಿಯಾಕ್ಟ್ ಮಾಡ್ತಾಯಿಲ್ಲ, ನಾನು ಮಾಡ್ತಾಯಿಲ್ಲ.
ಅಲ್ಲ, ಅಂತ ಪ್ರಯತ್ನ ಆಗ್ತಾ ಇದೆಯಾ ಅಂತ ಪೊಲಿಟಿಸೈಸ್ ಮಾಡುವಂತದ್ದು ಕೆಲಸಕ್ಕೆ ಮುಂದಾಗಿದಾರ ಅಂತ?
ಅಲ್ಲ, ಹತಾಶರಾಗಿದ್ದಾರೆ ಯಾರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಅದು ಕಾಣಿಸ್ತಾ ಇದೆ. ಬಟ್ ನಾನು being a this thing again, I don't get into that kind of a discussion. ನನಗೆ ಆ ಡಿಸ್ಕಷನ್ಸಿಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಸ್ಟಿಲ್ I will tell, ನೀವು ನಂಬಿ ವಿಶ್ವಾಸ ಇಟ್ಕೊಳ್ಳಿ, ಕಾನೂನು ಮಾತ್ರ ಇಲ್ಲಿ ಗೆಲ್ಲಬೇಕೆ ಹೊರತು ಯಾರು ಕೂಡ ಯಾವುದೇ ಥರದ ಸಿಸ್ಟಮು ಗೆಲ್ಲಬಾರ್ದು. ಅದು ಕಾನೂನೇ ಗೆಲ್ಲಬೇಕು. ನಮ್ಮ ಪಕ್ಷದಲ್ಲಿ ಮಾತ್ರ ಕಾನೂನೇ ಗೆಲ್ತಾರೆ.
ಅಲ್ಲಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ ಕರೆ ಕೊಟ್ಟಿರೋದಕ್ಕೆ ಬಿಜೆಪಿ ಬೆಂಬಲ ಕೊಟ್ಟಿಲ್ಲ ಇವತ್ತು. ವಿಜೇಂದ್ರ ಅವರು ಇವತ್ತು ಬೆಂಬಲ ಕೊಟ್ಟಿದ್ದಾರೆ.
ಅದನ್ನೇ ನಾನು ಹೇಳಿದ್ದು. ನಾನು ಅದಕ್ಕೆ ನಾನು ಏನೇ ಡಿಸ್ಕಷನ್ಸ್ ಮಾಡಿದ್ರೇನೋ ಅದು ಬೇರೆ ರೀತಿ ತಗೊಳುತ್ತೆ. ಬಾಯಲ್ಲಿದೆ ವರ್ಡ್ಸು, ಬಟ್ ನಾನು ಹೇಳೋದಿಲ್ಲ. ಅದು ನಮ್ಮ ಮುಖಂಡರಿಗೆ ಮಾತಾಡ್ಕೊಳ್ತೀನಿ, ನಿಮ್ಮ ಜೊತೆ ಹೇಳೋದಿಲ್ಲ. Because I don't get into those discussions and I don't do that. ನನಗೆ ಅದು ಅಭ್ಯಾಸ ಇಲ್ಲ. ಚುನಾವಣೆ ಸೂಕ್ಷ್ಮತೆಯನ್ನು ನೋಡಬೇಕು, ಈ ದೇಶದ ಬಗ್ಗೆ ಚಿಂತನೆ ನೋಡಬೇಕು, ಸಂತ್ರಸ್ತರಿಗೆ ಆ ರಕ್ಷಣೆಯನ್ನು ಕೊಡಬೇಕು. ನಮ್ಮ ಸರ್ಕಾರ ಕೊಡ್ತದೆ, ಭಾಳ ಒಂದು ದೊಡ್ಡ ಜವಾಬ್ದಾರಿ ಇದೆ ಇದೆಲ್ಲದೂ ಕೂಡ. ಆದರೆ ಈ ಚುನಾವಣೆಯಲ್ಲಿ ಒಳ್ಳೆ ರೀತಿಯಲ್ಲಿ ಬದಲಾವಣೆಯನ್ನು ವಿಶ್ವಾಸದ ಮೇಲೆ ಮತ ಹಾಕಿ, ಸಹಕಾರ ತಗೊಂಡ ಮೇಲೆ ಮತ ಹಾಕ್ತಕ್ಕಂಥ ಒಂದು ಚುನಾವಣೆ ಆಗ್ತದೆ. ಆಮೇಲೆ ನಾವೆಲ್ಲ ಮಾಧ್ಯಮದವರಿಗೆ ಮತ್ತು ಎಲ್ಲರಿಗೂ ಕೂಡ ಶಿವಣ್ಣ ಗೀತಕ್ಕವರು ಪ್ರಚಾರಕ್ಕೆ ಹೋದಾಗ ಅವ್ರ ಜೊತೆ ಬಂದಾರ್ದಾಗ ಒಬ್ಬೊಬ್ಬರು ಒಂದೊಂದು ಕಡೆಗೆ ಹೋಗಿದ್ವಿ. ನೀವೆಲ್ಲರೂ ಸಹಕಾರ ಮಾಡಿದ್ರಿ, ಜನರು ಸಹಕಾರ ಮಾಡಿದರು. ರಿಸಲ್ಟ್ ಎಲ್ಲರಿಗೂ ನಾವು ಗೆಲ್ಲಬೇಕು ಅಂತ ಆಸೆ ಇದೆ ಅನ್ನೋ ನಾವು ಗೆದ್ದೇ ಗೆಲ್ತೀವಿ. ಮತದಾರರ ಪ್ರಭುಗಳಿಗೆ ನಾವು ಏನು ವಿಶ್ವಾಸದ ಮೇಲೆ ನೀವು ಆಶೀರ್ವಾದವನ್ನು ಮಾಡಿರ್ತೀರಿ, ಆ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತೀವಿ. ನಿಮ್ಮ ಜೊತೆಗೆ ಯಾವಾಗಲೂ ಕೂಡ ಇರ್ತೀವಿ. ನಿಮ್ಮ ಆಶೀರ್ವಾದ ಸದಾಕಾಲ ಇರಲಿ, ಒಳ್ಳೆ ಗೆಲುವನ್ನು ಸಾಧಿಸ್ತೀವಿ ಅಂತಕ್ಕಂಥದ್ದು ವಿಶ್ವಾಸದ ಮುಂದೆ ಹೆಜ್ಜೆ ಇಡ್ತಕ್ಕಂಥದ್ದು. ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಶಿವಮೊಗ್ಗ ಕ್ಷೇತ್ರದ ಪ್ರತಿನಿಧಿಯಾಗಿ ಲೋಕಸಭೆಯಲ್ಲಿ ಅವರು ಧ್ವನಿಯಾಗಿ ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.